ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಅನುದಾನಿತ ನೌಕರರು, ಗುತ್ತಿಗೆ ನೌಕರರಿಗೆ ಈ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ದಿನ ಈ ದಿನ ರಾಜ್ಯ ಸರ್ಕಾರಿ ನೌಕರರಿಗೆ ಒಂದು ಶುಭ ಸುದ್ದಿ, ಬಂಪರ್ ಗಿಫ್ಟ್ ಅಂತಲೇ ಹೇಳ್ಬೋದು. ಭಾರಿ ಲಾಭಕರವಾದ ಒಂದು ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಕರ್ನಾಟಕ ಸರ್ಕಾರ ಸರ್ಕಾರಿ ನೌಕರರಿಗೆ ಉಪಯುಕ್ತವಾಗುವಂತಹ ಸಂಬಳ ಹಾಗೂ ಇಂಕ್ರಿಮೆಂಟ್ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಹೊರಡಿಸಿರುವಂಥ ಒಂದು ಸುತ್ತೋಲೆಯ ಬಗ್ಗೆ ಈ ದಿನ ಡಿಸ್ಕಸ್ ಮಾಡೋಣ. ಎಷ್ಟೋ ದಿನಗಳಿಂದ ಸರ್ಕಾರಿ ನೌಕರರಿಗೆ ಆಗುತ್ತಿದ್ದಂಥ ಕಿರುಕುಳವನ್ನು ತಪ್ಪಿಸೋ ಉದ್ದೇಶಕ್ಕಾಗಿ ಸರ್ಕಾರ ಹೊರಡಿಸಿರುವಂಥ ಈ ಸುತ್ತೋಲೆ, ಇದರಿಂದ ನಿಮ್ಗಾಗುವಂಥ ಉಪಯೋಗ ಏನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರುವಂಥ ಉತ್ತಮ ವೇದಿಕೆ Sarkari Noukarara Mitra YouTube channel. ಸ್ನೇಹಿತರೆ, ಸರ್ಕಾರಿ ನೌಕರರ ಸಂಬಳ ಹೆಚ್ಚಳ ಹಾಗೂ ಇಂಕ್ರಿಮೆಂಟ್ ವಿಚಾರದಲ್ಲಿ ರಾಜ್ಯ ಸರ್ಕಾರ ಒಂದು ಪ್ರಮುಖವಾದ ಸುತ್ತೋಲೆಯನ್ನು ಹೊರಡಿಸಿದೆ, ಅಧಿಕೃತವಾದ ಆದೇಶವನ್ನು ಹೊರಡಿಸಿದೆ. ಸರ್ಕಾರಿ ನೌಕರರಿಗೆ ಇಯರ್ಲಿ ಇಂಕ್ರಿಮೆಂಟ್ ವಿಚಾರದಲ್ಲಿ ಹಾಗೂ salary ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಕರ್ನಾಟಕ ರಾಜ್ಯದಲ್ಲಿರುವಂಥ ಸರ್ಕಾರಿ ನೌಕರರಿಗೆ ಪರಿವೀಕ್ಷಣಾ ಅವಧಿಯ ನಂತರ ಏನು ಹೋಲ್ಡ್ ಮಾಡಿರ್ತಾರೆ ವಾರ್ಷಿಕ ಇಂಕ್ರಿಮೆಂಟ್, ವಾರ್ಷಿಕ ಬಡ್ತಿಯನ್ನು ಬಿಡುಗಡೆ ಮಾಡುವ ಬಗ್ಗೆ ರಾಜ್ಯ ಸರ್ಕಾರದ ಹೊಸ ಆದೇಶವನ್ನು ಹೊರಡಿಸಿದೆ. ಇದರಿಂದಾಗಿ ಗ್ರೂಪ್ ಸಿ ಹಾಗೂ ಗ್ರೂಪ್ ಡಿ ನೌಕರರಿಗೆ ಸರಿಯಾದ ಸಂಬಳ ಹೆಚ್ಚಳ ಸಿಗಲು ದಾರಿ ಸುಗಮ ಆಗತ್ತೆ. ಯಾವುದೇ ಕಿರಿಕಿರಿ, ಯಾವುದೇ ತೊಂದರೆ ಇಲ್ಲದೇ ತಕ್ಷಣ ಇಂಕ್ರಿಮೆಂಟು ಹಾಗೂ salary hike ಆಗೋಕ್ಕೆ ಕಾರಣ ಆಗತ್ತೆ. ಇದೊಂದು Goood Newss ಅಂತಲೇ ಹೇಳ್ಬೋದು. ಪರಿವೀಕ್ಷಣಾ ಅವಧಿ ಪೂರ್ಣಗೊಂಡ ನಂತರ ಬಡ್ತಿ ಬಿಡುಗಡೆ. ಸರ್ಕಾರಿ ನೌಕರರ ನೇಮಕಾತಿ ಸಮಯದಲ್ಲಿ ಪ್ರೊಬೆಷನರಿ ಅವಧಿಯನ್ನು ನಿಗದಿ ಮಾಡಿರ್ತಾರೆ. ಈ ಅವಧಿಯನ್ನು ಯಶಸ್ವಿಯಾಗಿ ಪ್ರೊಬೆಷನರಿ ಪೂರೈಸಿ ಪ್ರೊಬೆಷನರಿ ಡಿಕ್ಲೇರ್ಗೊಳಿಸಿದ ನಂತರ ಅವರ ವೇತನದಲ್ಲಿ ವಾರ್ಷಿಕ ಬಡ್ತಿ ಅನ್ವಯ ಆಗಬೇಕು. ಆದರೆ ಹಲವಾರು ಸಂದರ್ಭಗಳಲ್ಲಿ ಇಂಕ್ರಿಮೆಂಟ್ ಕೊಡೋಂಥ ಅಧಿಕಾರಿಗಳು ಈ ಪ್ರಕ್ರಿಯೆಯನ್ನು ವಿನಾಕಾರಣ ವಿಳಂಬ ಮಾಡ್ತಾರೆ. ಎರಡೂವರೆ ವರ್ಷಕ್ಕೆ ಪ್ರೊಬೆಷನರಿ ಡಿಕ್ಲೇರ್ ಆದರೂ ಕೂಡ ಪ್ರೊಬೆಷನರಿ ಡಿಕ್ಲೇರ್ ಮಾಡೋಕ್ಕೆ ಮೂರು ವರ್ಷ, ಮೂರುವರೆ ವರ್ಷ, ನಾಲ್ಕು ವರ್ಷ, ಐದು ವರ್ಷಗಟ್ಟಲೆ ಮಾಡ್ತಾರೆ. ಇದರಿಂದಾಗಿ ಅವರಿಗೆ ಇಂಕ್ರಿಮೆಂಟ್ಗಳು ಸಿಗದೆ ಅನ್ಯಾಯ ಆಗ್ತಾ ಇರುತ್ತೆ. ಇಂಥ ಹಲವಾರು ಸಂದರ್ಭದಲ್ಲಿ ನೌಕರರಿಗೆ ಅನಗತ್ಯ ಕಿರುಕುಳ ಆಗ್ತಾ ಇರುತ್ತೆ, ತೊಂದರೆ ಆಗ್ತಾ ಇರುತ್ತೆ. ಈ ತೊಂದರೆಗಳನ್ನು ನಿವಾರಣೆ ಮಾಡೋಕ್ಕೋಸ್ಕರ, ಸಮಸ್ಯೆಗಳನ್ನು ಸಾಲ್ವ್ ಮಾಡೋ ಉದ್ದೇಶಕ್ಕಾಗಿ ರಾಜ್ಯ ಸರ್ಕಾರ ಈ ಹೊಸ ಆರ್ಡರನ್ನು ನೀಡಿದೆ. ಈ ಆದೇಶದ ಪ್ರಕಾರ ಪ್ರೊಬೆಷನರಿ ಅವಧಿಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ ನಂತರ ಸಂಬಂಧಪಟ್ಟ ಅಧಿಕಾರಿಗಳು, ಏನು ಡ್ರಾಯಿಂಗ್ ಆಫೀಸರ್ ಇರ್ತಾರೆ, ಬಟವಟೆ ಅಧಿಕಾರಿ ಅನ್ಬೋದು, ಶಿಸ್ತು ಪ್ರಾಧಿಕಾರ ಹಾಗೂ ನೇಮಕಾತಿ ಪ್ರಾಧಿಕಾರ ಎರಡು ಒಂದೇ ಆಗ್ತಾರೆ. ಅವರು ಕೇವಲ ಒಂದು ತಿಂಗಳ ಒಳಗಾಗಿ ವಾರ್ಷಿಕ ವೇತನ ಬಡ್ತಿಯನ್ನು ಬಿಡುಗಡೆ ಮಾಡಬೇಕು. ಹೀಗಾಗಿ ನೌಕರರು ಸರಿಯಾದ ಸಂಬಳ ಹೆಚ್ಚಳವನ್ನು ಸಮಯಕ್ಕೆ ಸರಿಯಾಗಿ ಪಡ್ಕೊಳ್ಳೋಕ್ಕೆ, ಇಂಕ್ರಿಮೆಂಟ್ ಪಡ್ಕೊಳ್ಳೋಕ್ಕೆ ಅವಕಾಶವನ್ನು ಮಾಡಿಕೊಡುತ್ತೆ. ಇದರಿಂದ ಯಾವ್ಯಾವ ನೌಕರರಿಗೆ ಉಪಯೋಗ ಆಗತ್ತೆ ಅಂತ ನೋಡೋದಾದರೆ, ಆಲ್ಮೋಸ್ಟ್ ಆಲು ಕರ್ನಾಟಕದಲ್ಲಿ ಗ್ರೂಪ್ ಸಿ ಹಾಗೂ ಗ್ರೂಪ್ ಡಿ ನೌಕರರಿಗೆ ಇದರಿಂದ ಭಾರಿ ಉಪಯೋಗ ಆಗತ್ತೆ. ಈ ಆದೇಶವು ಪ್ರಾಥಮಿಕವಾಗಿ ಗ್ರೂಪ್ ಸಿ ಹಾಗೂ ಗ್ರೂಪ್ ಡಿ ನೌಕರರಿಗೆ ಹೆಲ್ಪ್ ಆಗತ್ತೆ. ಇವರು ಸಾಮಾನ್ಯವಾಗಿ ಗ್ರೂಪ್ ಸಿ ಹಾಗೂ ಗ್ರೂಪ್ ಡಿ ನೌಕರರು ಕಡಿಮೆ ಸಂಬಳವನ್ನು ಪಡೆಯುತ್ತಾ ಇರುವಂಥ ವರ್ಗ. ಹೆಚ್ಚು ಸಂಖ್ಯೆಯಲ್ಲಿದ್ದರೂ ಸಂಬಳ ಮಾತ್ರ ಕಡಿಮೆ ಪಡೆಯುತ್ತಿರುವಂತಹ ವರ್ಗ ಆಗಿದೆ. ಸರ್ಕಾರಿ ಸೇವೆಯಲ್ಲಿ ಈ ಗ್ರೂಪ್ ಸಿ ಹಾಗೂ ಗ್ರೂಪ್ ಡಿ ನೌಕರರ ಸೇವೆ ಮಹತ್ವಪೂರ್ಣವಾಗಿದೆ. ಇವರಿಂದಲೇ ಸರ್ಕಾರ ಸರ್ಕಾರಿ ಕೆಲಸಗಳು ನಡ್ಕೊಂಡು ಹೋಗ್ತಾ ಇರುತ್ತೆ. ಅವರ ಪ್ರೊಬೆಷನರಿ ಪೂರ್ಣಗೊಂಡ ನಂತರ ಸಂಬಂಧಪಟ್ಟ ಇಲಾಖೆ ತಡ ಮಾಡದೆ ಅವರ ವೇತನ ಬಡ್ತಿಯನ್ನು ನೀಡಬೇಕು ಅಂತ ಹೇಳಿ ರಾಜ್ಯ ಸರ್ಕಾರ ಒಂದು ಖಡಕ್ ಆದೇಶವನ್ನು ಹೊರಡಿಸಿದೆ. ಪ್ರೊಬೆಷನರಿ ಅವಧಿ ಪೂರ್ಣಗೊಂಡ ದಿನಾಂಕದಿಂದ ಮೂವತ್ತು ದಿನಗಳ ಒಳಗಾಗಿ ಇಂಕ್ರಿಮೆಂಟನ್ನು ತಕ್ಷಣ ಬಿಡುಗಡೆ ಮಾಡಬೇಕು. ಸಂಬಂಧಪಟ್ಟ ಇಲಾಖೆಗಳು ಯಾವುದೇ ವಿಳಂಬ ಮಾಡದೆ ವೇತನ ನಿಗದಿ ಪತ್ರವನ್ನು ಹೊರಡಿಸಬೇಕು. ಹಿಂದೆ ತಡೆ ಹಿಡಿಯಲಾದಂಥ ಎಲ್ಲ ಇಂಕ್ರಿಮೆಂಟ್ಗಳನ್ನು ತ್ವರಿತವಾಗಿ ಬಿಡುಗಡೆ ಮಾಡಬೇಕು ಅಂತ ಹೇಳಿ ರಾಜ್ಯ ಸರ್ಕಾರ ಈ ಆದೇಶವನ್ನು ಹೊರಡಿಸಿದೆ. ಈ ನಿರ್ಣಯದಿಂದ ಸರ್ಕಾರಿ ನೌಕರರಿಗೆ ಆಗುತ್ತಿರುವಂಥ ಅನ್ಯಾಯ ತಡೆಗಟ್ಟತ್ತೆ. ನ್ಯಾಯಯುತವಾಗಿ ಅವರಿಗೆ ಸಿಗಬೇಕಾದಂಥ ವೇತನ ಹೆಚ್ಚಳಕ್ಕೆ ಸಹಾಯಕ ಆಗತ್ತೆ. ಈ ಹಿಂದೆ ಅನೇಕ ನೌಕರರು ಬಡ್ತಿ ಮಂಜೂರಾತಿಗಾಗಿ ದೀರ್ಘಕಾಲದವರೆಗೆ ಕಾಯಬೇಕಾಗಿತ್ತು. ಆವಾಗಲೇ ಹೇಳ್ದಂಗೆ ಮೂರು, ನಾಲ್ಕು, ಐದು ವರ್ಷಗಟ್ಟಲೆ ಕಾಯಬೇಕಿತ್ತು. ಆದರೆ ಈಗ ಈ ಪ್ರಕ್ರಿಯೆ ವೇಗ ಪಡೆದುಕೊಳ್ಳುತ್ತೆ. ಇದು ಸರ್ಕಾರಿ ನೌಕರರ ಮನಸ್ಥಿತಿ ಹಾಗೂ ಕೆಲಸದ ಪ್ರೇರಣೆಯನ್ನು ಧನಾತ್ಮಕವಾಗಿ ಮಾಡಿ ಕೆಲಸ ಕ್ವಾಲಿಟಿ ಆಗತ್ತೆ, ಕೆಲಸ ಮಾಡುವಂಥ ಉತ್ತೇಜನ ಸಿಗೋಕ್ಕೆ ಕಾರಣ ಆಗತ್ತೆ.
ಸರ್ಕಾರದ ಈ ಹೊಸ ಆದೇಶ ಸರ್ಕಾರಿ ನೌಕರರ ಜೀವನಕ್ಕೆ ಸುಗಮಗೊಳಿಸುವ ದಿಶೆಯಲ್ಲಿ ಒಂದು ಮಹತ್ವದ ಹೆಜ್ಜೆ ಅಂತಲೇ ಹೇಳ್ಬೋದು. ವೇತನ ಬಡ್ತಿಯನ್ನು ಸರಿಯಾದ ಸಮಯಕ್ಕೆ ಬಿಡುಗಡೆ ಮಾಡುವ ಮೂಲಕ ನೌಕರರು ಹೆಚ್ಚು ನೆಮ್ಮದಿ ಹಾಗೂ ನ್ಯಾಯವನ್ನು ಒದಗಿಸುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಿದೆ ಅಂತ ಹೇಳ್ಬೋದು. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇದು ರಾಜ್ಯದ ಆಡಳಿತ ವ್ಯವಸ್ಥೆಯನ್ನು ಪಾರದರ್ಶಕ ಹಾಗೂ ಸಮರ್ಪಕವಾಗಿ ನಡೆಸ್ಕೊಂಡು ಹೋಗೋಕ್ಕೆ ಅವಕಾಶಗಳನ್ನು ಮಾಡಿಕೊಡುತ್ತೆ. ಇದಕ್ಕೆ ಸಂಬಂಧಿಸಿದಂತೆ ಸರ್ಕಾರ ಸುತ್ತೋಲೆಯನ್ನು ಹೊರಡಿಸಿದೆ. ಒಂದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಕರ್ನಾಟಕದ ಸಚಿವಾಲಯ ಹೊರಡಿಸಿರುವಂಥ ಸುತ್ತೋಲೆಯಲ್ಲಿ ಪರಿವೀಕ್ಷಣಾ ಅವಧಿಯಲ್ಲಿ ತಡೆ ಹಿಡಿಯಲಾದಂತಹ ವಾರ್ಷಿಕ ವೇತನ ಬಡ್ತಿಯನ್ನು ತಕ್ಷಣ ಬಿಡುಗಡೆಗೊಳಿಸಬೇಕು ಮತ್ತು ನಿಗದಿ ವೇತನವನ್ನು ನಿಗದಿಪಡಿಸಬೇಕು ಅಂತ ಹೇಳಿ ಆದೇಶವನ್ನು ಹೊರಡಿಸಿದೆ. ಯಾರಿಗಾದರೂ ಈ ಪ್ರಾಬ್ಲಮ್ಗಳಾಗಿದ್ದರೆ ಇಲ್ಲಿ ಹಾಕಿರುವಂಥ ಆದೇಶವನ್ನು ಹಾಕಿ ನಿಮ್ಮ ಡ್ರಾಯಿಂಗ್ ಆಫೀಸರ್, ಬಟವಾಡೆ ಅಧಿಕಾರಿ, ನೇಮಕಾತಿ ಪ್ರಾಧಿಕಾರದಲ್ಲಿ ಮನವಿಯನ್ನು ಸಲ್ಲಿಸಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬೋದು. ಯಾವುದೇ ತೊಂದರೆ ಇಲ್ಲದಂತೆ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋಕ್ಕೆ ಈ ಆದೇಶ ಒಂದು ಉತ್ತಮವಾದ ಆದೇಶ ಅಂತಲೇ ಹೇಳ್ಬೋದು. ಗ್ರೂಪ್ ಸಿ ಹಾಗೂ ಗ್ರೂಪ್ ಡಿ ಅವಧಿಯನ್ನು ಪರಿವೀಕ್ಷಣಾ ಅವಧಿಯನ್ನು ವಿಸ್ತರಿಸಿದ ಸಂದರ್ಭದಲ್ಲಿ ಸಂಬಂಧಪಟ್ಟ ಸಮಕ್ಷಮ ಪ್ರಾಧಿಕಾರಿಗಳು ಪರಿವೀಕ್ಷಣಾ ಅವಧಿಯನ್ನು ತೃಪ್ತಿಕರ ಎಂದು ಘೋಷಿಸಿದ ಆದೇಶ ಹೊರಡಿಸಿದ ಒಂದು ತಿಂಗಳ ಒಳಗಾಗಿ ಅವರ ವಾರ್ಷಿಕ ಬಡ್ತಿ ಹಾಗೂ ಸಂಬಳವನ್ನು ನಿಗದಿ ಮಾಡಬೇಕು ಅಂತ ಹೇಳಿ ಅಜಯ್ ಎಸ್ ಕೊರಡೆ, ಸರ್ಕಾರದ ಅಧೀನ ಕಾರ್ಯದರ್ಶಿಗಳು, ಆರ್ಥಿಕ ಇಲಾಖೆಯವರು ಈ ಆದೇಶವನ್ನು ಹೊರಡಿಸಿದ್ದಾರೆ. ಈ ಆದೇಶದಿಂದ ನಿಮಗೆಲ್ಲರಿಗೂ ಉಪಯೋಗ ಆಗತ್ತೆ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.